ನಿಮ್ಮ ಆಧಾರ್ ಕಾರ್ಡ್ ಮೇಲೆ ಎಷ್ಟು SIM ಕಾರ್ಡ್ಗಳಿದಾವೆ ಅಂತ ಚೆಕ್ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ಇದು ಒಂದು ಚಿಕ್ಕ ಮಾಹಿತಿ. ಯಾಕಂದ್ರೆ ನಿಮ್ಗೆ ಗೊತ್ತಿಲ್ಲದೆ ಯಾರಾದ್ರೂ ನಿಮ್ಮ ಹೆಸರಲ್ಲಿರೋ ಸಿಮ್ನಿಂದ ಏನಾದ್ರೂ ತಪ್ಪು ಮಾಡಿದ್ರೆ ನೀವೇ ಕಾನೂನಿನ ಸಮಸ್ಯೆಗೆ ಸಿಕ್ಕಾಕೋಬಹುದು. ಬಟ್ ಚಿಂತೆ ಮಾಡಬೇಡಿ, ಇದನ್ನ ತಪ್ಸೋಕೆ ಒಂದು ಸಿಂಪಲ್ ಸೊಲ್ಯೂಷನ್ ಇದೆ. ಅದೇ ನೋಡಿ, TAFCOP portal. ಇದು ಗೌರ್ಮೆಂಟ್ನ ಅಧಿಕೃತ ವೆಬ್ಸೈಟ್ ಆಗಿದ್ದು, ನಿಮ್ಮ ಆಧಾರ್ ಜೊತೆ ಲಿಂಕ್ ಆಗಿರೋ ಎಲ್ಲಾ ಮೊಬೈಲ್ ನಂಬರ್ಗಳನ್ನ ತೋರಿಸುತ್ತೆ. ಇದನ್ನ ಚೆಕ್ ಮಾಡೋದು ಹೇಗೆ ಅಂತೀರಾ? ತುಂಬಾ ಅಂದ್ರೆ ತುಂಬಾನೇ ಸುಲಭ. TAFCOP ಪೋರ್ಟಲ್ಗೆ ಹೋಗಿ ನಿಮ್ಮ ಮೊಬೈಲ್ ನಂಬರ್ ಎಂಟರ್ ಮಾಡಿ, ಒಂದು OTP ಬರುತ್ತೆ. ಅದನ್ನು ಹಾಕಿದ ತಕ್ಷಣ ನಿಮ್ಮ ಆಧಾರ್ ಐಡಿ ಮೇಲೆ ಇರೋ ಎಲ್ಲಾ SIM ಕಾರ್ಡ್ಗಳ ಲಿಸ್ಟ್ ಓಪನ್ ಆಗುತ್ತೆ. ಆ ಲಿಸ್ಟ್ನಲ್ಲಿ ನಿಮಗೆ ಗೊತ್ತಿಲ್ದದ ಅಥವಾ ನೀವು ಈಗ ಬಳಸ್ದೇ ಇರೋ ನಂಬರ್ ಇದ್ರೆ ಅದನ್ನ ಸೆಲೆಕ್ಟ್ ಮಾಡಿ "This is not my number" ಅಂತ ರಿಪೋರ್ಟ್ ಮಾಡಿದ್ರೆ ಆಯ್ತು, ಅಷ್ಟೇ. ಹೀಗೆ ಮಾಡಿದಾಗ ಆ ನಂಬರ್ ಬ್ಲಾಕ್ ಆಗುತ್ತೆ. ಸೊ TAFCOP portal ಬಳಸಿ ನಿಮ್ಮ ಹೆಸರಿನಲ್ಲಿರೋ ಅನಧಿಕೃತ ಮೊಬೈಲ್ ನಂಬರ್ಗಳನ್ನ ಪತ್ತೆ ಹಚ್ಚಿ ವರದಿ ಮಾಡಿ. ಸಂಭಾವ್ಯ ವಂಚನೆಗಳಿಂದ ಸೇಫ್ ಆಗಿರಿ.